ನಮಸ್ಕಾರ, ನಾನು ನಿಮ್ಮ binduhonnali. ನಮ್ಮ BH videos YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನವರಾತ್ರಿಯ 9 ವಿಶೇಷತೆಗಳನ್ನ ಚಿಕ್ಕದಾಗಿ ಚೊಕ್ಕದಾಗಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಏನಂದ್ರೆ navaratri ನಾವು ಯಾವ್ಯಾವ ದೇವರನ್ನ ಪೂಜಿಸ್ತೀವಿ, ಯಾಕೆ ಪೂಜಿಸ್ತೀವಿ, ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ನವರಾತ್ರಿಯ ವಿಶೇಷತೆ ನೋಡೋದಾದ್ರೆ 9 ದಿನವೂ ಪೂಜಿಸಲ್ಪಡೋ devi ಒಬ್ಳೆ. ಆದ್ರೆ ದೇವಿಯು ವಿವಿಧ ಉದ್ದೇಶ ಮತ್ತೆ ಅಗತ್ಯತೆಗಳಿಗೆ ತಕ್ಕಂತೆ ನಾನಾ ರೂಪವನ್ನ ತಾಳ್ತಾಳೆ, ಅದಕ್ಕೆ ತಕ್ಕಂತೆ ಹೆಸರುಗಳನ್ನ ಪಡ್ಕೋತಾಳೆ. ಅದರಲ್ಲಿ ತಾಯಿಯ ಮೊದಲನೇ ರೂಪ ಶೈಲಪುತ್ರಿ. ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಮಗಳು. ಪರ್ವತರಾಜ ಹಿಮವಂತನ ಮಗಳು ಶೈಲಪುತ್ರಿ. ತಾಯಿ ಪಾರ್ವತಿ ದೇವಿಯು ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಜನಿಸಿರ್ತಾಳೆ, ಶಿವನ ಪತ್ನಿಯಾಗಿರ್ತಾಳೆ. ಆಗ ಸತಿಯ ತಂದೆ ದಕ್ಷ ಮಹಾರಾಜ ಒಂದು ಯಜ್ಞವನ್ನ ಕೈಗೊಳ್ತಾನೆ. ಆ ಯಜ್ಞಕ್ಕೆ ಅವರು ಶಿವ ಮತ್ತೆ ಸತಿಗೆ ಆಹ್ವಾನ ಕೊಟ್ಟಿರೋದಿಲ್ಲ. ಆದ್ರೂ ಕೂಡ ಸತಿ ಆ ಒಂದು ಯಜ್ಞಕ್ಕೆ ಹೋಗ್ತಾಳೆ. ಅಲ್ಲಿ ಶಿವನಿಗೆ ವಿಪರೀತ ಅವಮಾನ ಆಗತ್ತೆ. ಇದನ್ನ ಸಹಿಸ್ಕೊಳ್ಳಕ್ಕಾಗದೆ ಸತಿ ಅಲ್ಲೇ ಇದ್ದಂತ ಒಂದು ಅಗ್ನಿಕುಂಡಕ್ಕೆ ಹಾರಿ ತನ್ನ ಜೀವವನ್ನ ತ್ಯಾಗ ಮಾಡ್ತಾಳೆ. ಅದಾದ ನಂತರ ಪರ್ವತರಾಜ ಹಿಮವಂತನ ಮಗಳಾಗಿ ಪಾರ್ವತಿ ದೇವಿಯು ಮರುಜನ್ಮ ಪಡ್ಕೋತಾಳೆ ಮತ್ತೆ ಕಠಿಣ ತಪಸ್ಸನ್ನ ಮಾಡಿ ಶಿವನನ್ನ ಮದುವೆ ಆಗ್ತಾಳೆ. ಪಾರ್ವತಿ ದೇವಿಯ ಈ ರೂಪವೇ ಶೈಲಪುತ್ರಿ. ಪಾರ್ವತಿ ದೇವಿಯ ಇದು ಮೊದಲ ಅವತಾರ. ದೇವಿಯು ಶಕ್ತಿ, ಶ್ರದ್ಧೆ, ಜ್ಞಾನ ಮತ್ತು ಹೊಸ ಆರಂಭದ ಸಂಕೇತ ಆಗಿದ್ದಾಳೆ. ಆದ್ದರಿಂದ ದೇವಿಯನ್ನು ನವರಾತ್ರಿಯ ಮೊದಲನೇ ದಿನ ಒಂದು ಶುಭಾರಂಭದ ಸಂಕೇತವಾಗಿ ಪೂಜೆ ಮಾಡ್ತೀವಿ. ಇದು ಶೈಲಪುತ್ರಿಯ ಕಥಾ ಹಿನ್ನೆಲೆ. ಶೈಲಪುತ್ರಿ ದೇವಿಯ ಉಡುಪಿನ ಬಣ್ಣ ಕೆಂಪು ಅಥವಾ ಬಿಳಿ ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಂದು ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯ ಬಣ್ಣಗಳನ್ನ ಉಲ್ಲೇಖಿಸಿದ್ದಾರೆ. ಕೆಂಪು ಅಥವಾ ಬಿಳಿ ಬಣ್ಣದ ಬಟ್ಟೆಯನ್ನ ತಾಯಿ ಧರಿಸ್ತಾಳೆ. ನಂತರ ದೇವಿಯ ಎರಡನೇ ರೂಪ ಬ್ರಹ್ಮಚಾರಿಣಿ ರೂಪ. ಸತಿ ಪ್ರಾಣತ್ಯಾಗ ಮಾಡಿದ ನಂತರ ಪರ್ವತರಾಜ ಹಿಮವಂತನ ಮಗಳಾಗಿ ಜನಿಸ್ತಾಳೆ ಮತ್ತು ಆಕೆ ಶಿವನನ್ನೇ ಪತಿಯಾಗಿ ಪಡಿಬೇಕಂತ ದೃಢ ನಿಶ್ಚಯ ಮಾಡ್ತಾಳೆ. ಅದಕ್ಕೋಸ್ಕರ ಆಕೆ ಕಠಿಣ ತಪಸ್ಸನ್ನ ಕೈಗೊಳ್ತಾಳೆ. ಮಳೆ, ಗಾಳಿ, ಹಿಮ, ಚಳಿ ಯಾವುದನ್ನು ಲೆಕ್ಕಿಸದೆ ಕಠಿಣ ತಪಸ್ಸು ಮಾಡ್ತಾಳೆ. ಹಣ್ಣು ಮತ್ತು ಸೊಪ್ಪುಗಳನ್ನು ತಿಂದು ಬದುಕ್ತಾಳೆ. ಕೊನೆ ಕೊನೆಗೆ ಆಹಾರವನ್ನೇ ಬಿಡ್ತಾಳೆ. ಈ ರೀತಿ ಅವಳು ಸಾವಿರಾರು ವರ್ಷಗಳ ಕಾಲ ಶಿವನಿಗೋಸ್ಕರ ತಪಸ್ಸು ಮಾಡ್ತಾಳೆ. ದೇವಿಯ ಶ್ರದ್ಧೆ, ಭಕ್ತಿ, ಅಚಲ ನಂಬಿಕೆ ಇವುಗಳನ್ನ ನೋಡಿ ಶಿವ ಸಂತುಷ್ಟ ಆಗ್ತಾನೆ, ಆಕೆಯನ್ನ ವರಿಸ್ತಾನೆ. ತಾಯಿಯ ಈ ಒಂದು ರೂಪವೇ ಬ್ರಹ್ಮಚಾರಿಣಿ ರೂಪ. ಬ್ರಹ್ಮ ಅಂದ್ರೆ ಶುದ್ಧ ಅಥವಾ ಶ್ರದ್ಧೆ ಅನ್ನೋ ಒಂದು ಅರ್ಥ ಬರುತ್ತೆ. ಚಾರಿಣಿ ಅಂದ್ರೆ ಪಾಲಿಸುವವಳು. ತಾಯಿ ಪಾರ್ವತಿ ದೇವಿಯು ಶಿವನಿಗೋಸ್ಕರ ಸಾವಿರಾರು ವರ್ಷಗಳ ಕಾಲ ಶ್ರದ್ಧೆ ಮತ್ತು ಶುದ್ಧತೆಯಿಂದ ತಪಸ್ಸು ಮಾಡ್ತಾಳೆ. ಆದ್ದರಿಂದ ಆಕೆಯನ್ನ ನಾವು ಬ್ರಹ್ಮಚಾರಿಣಿ ಅಂತೇಳಿ ಕರಿತೀವಿ. ಬ್ರಹ್ಮಚಾರಿಣಿ ದೇವಿಯ ಉಡುಪಿನ ಬಣ್ಣ ಬಿಳಿ ಅಂತ ಹೇಳ್ತೀವಿ. ಅಂದ್ರೆ ಬಿಳಿ ಒಂದು ಪರಿಶುದ್ಧತೆಯ ಸಂಕೇತವಾಗಿರುತ್ತೆ. ಆದ್ದರಿಂದ ಬಿಳಿ ಉಡುಪನ್ನ ಹಾಕಿ ನಾವು ದೇವಿಯನ್ನ ಪೂಜೆ ಮಾಡ್ತೀವಿ. ನಂತರ ಪಾರ್ವತಿ ದೇವಿಯ ಮೂರನೇ ಅವತಾರ ಚಂದ್ರಘಂಟಾ ದೇವಿ. ನವರಾತ್ರಿಯ ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ತೀವಿ. ಪಾರ್ವತಿ ದೇವಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಕಠಿಣ ತಪಸ್ಸನ್ನ ಮಾಡಿ ಶಿವನನ್ನ ವರಿಸಿದ ನಂತರ ಶಿವನು ತನ್ನ ಗಣಗಳ ಜೊತೆಗೆ ಭಯಂಕರ ರೂಪದಲ್ಲಿ ಪಾರ್ವತಿ ದೇವಿಯ ಅರಮನೆಯನ್ನ ಪ್ರವೇಶ ಮಾಡ್ತಾನೆ.
ಅವನ ರೂಪ ಎಷ್ಟು ಭಯಂಕರವಾಗಿತ್ತಂದ್ರೆ ಅಲ್ಲಿದ್ದಂಥವ್ರು ಅಂದ್ರೆ ಪಾರ್ವತಿ ದೇವಿಯ ಒಂದು ತಂದೆ ತಾಯಿಯ ಮತ್ತೆ ಅಲ್ಲೇನು ಸಮೂಹ ಇತ್ತು ಅದೆಲ್ಲ ಅವನ ರೂಪವನ್ನ ನೋಡಿ ಮೂರ್ಛೆ ಹೋಗ್ತಾರೆ. ಜೊತೆಗೆ ಪಾರ್ವತಿ ದೇವಿ ಮೂರ್ಛೆ ಹೋಗ್ತಾಳೆ. ಆಗ ಪಾರ್ವತಿ ದೇವಿಯು ತನ್ನ ದಿವ್ಯ ಮತ್ತು ಶೌರ್ಯಮಯವಾದ ರೂಪವನ್ನ ತಾಳ್ತಾಳೆ. ಆಕೆಯ ಮಸ್ತಕ ಅಂದ್ರೆ ಹಣೆಯಲ್ಲಿ ಅರ್ಧ ಚಂದ್ರಾಕಾರದ ರೂಪವಿರುತ್ತೆ ಮತ್ತು ಕಂಠದ ಬಳಿ ಗಂಟೆಯನ್ನ ಧರಿಸಿರ್ತಾಳೆ. ತಾಯಿಯ ಈ ಒಂದು ರೂಪವೇ ಚಂದ್ರಘಂಟಾದೇವಿ ರೂಪ. ಈ ರೂಪವನ್ನ ತಾಳಿದ ನಂತರ ಶಿವನ ಬಳಿ ಹೋಗಿ ಅವರಿಗೂ ಒಂದು ಶುಭ ರೂಪವನ್ನ ತಾಳುವಂತೆ ಬೇಡ್ಕೋತಾಳೆ. ನಂತರ ಶಿವನು ಸುಂದರವಾದ ವರನ ರೂಪವನ್ನ ತಾಳ್ತಾರೆ. ಇಬ್ರಿಗೂ ಕೂಡ ವಿವಾಹ ಆಗುತ್ತೆ. ತಾಯಿ ಪಾರ್ವತಿ ದೇವಿ ಆ ಒಂದು ಉಗ್ರ ರೂಪವನ್ನು ನೋಡಿನೂ ಕೂಡ ಅಲ್ಲಿಂದ ತೆರಳದೆ ಅಂದ್ರೆ ಓಡೋಗದೆ ಆಕೆಯು ಕೂಡ ಒಂದು ಶೌರ್ಯಮಯವಾದ ರೂಪವನ್ನ ತಾಳ್ತಾಳೆ, ಶಿವನನ್ನ ಶಾಂತಗೊಳಿಸ್ತಾಳೆ. ಅಂದ್ರೆ ನಾವು ಕೂಡ ನಮ್ಮ ಲೈಫಲ್ಲಿ ತುಂಬಾ ಸಮಸ್ಯೆಗಳು ಬಂದಾಗ ಓಡೋಗ್ಬಾರ್ದು, ಬದಲಿಗೆ ಅದಕ್ಕೆ ಪರಿಹಾರವನ್ನ ಕಂಡುಕೊಂಡು ಅಲ್ಲೇ ಮೆಟ್ಟಿ ನಿಂತ್ರೆ ಆ ಸಮಸ್ಯೆನೂ ಕೂಡ ಶಾಂತವಾಗುತ್ತೆ, ಬಗೆಹರಿಯುತ್ತೆ ಅನ್ನೋದು ತಾಯಿಯ ಈ ಒಂದು ಕತೆ ಮೂಲಕ ನಾವು ತಿಳ್ಕೊಬಹುದು. ಮತ್ತೆ ತಾಯಿಯ ಉಡುಪಿನ ಬಣ್ಣ ಕೆಂಪು ಬಣ್ಣ ಅಂತ ಹೇಳ್ತಾರೆ. ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯ ಬಣ್ಣಗಳನ್ನ ಹೇಳಿದ್ದಾರೆ. ನಮಗೆ ತಿಳಿದ ಹಾಗೆ ತಾಯಿಯ ಉಡುಪಿನ ಬಣ್ಣ ಕೆಂಪು. ನಂತರ ಪಾರ್ವತಿ ದೇವಿಯ ನಾಲ್ಕನೇ ರೂಪ ಕೂಷ್ಮಾಂಡ ದೇವಿ. ತಾಯಿಯ ಉಡುಪಿನ ಬಣ್ಣ ನೀಲಿ. ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಕತ್ತಲೆ ತುಂಬಿರುತ್ತೆ. ಗಾಳಿ, ಬೆಳಕು, ಜೀವಿ ಇದ್ಯಾವುದು ಕೂಡ ಇರೋದಿಲ್ಲ. ಆಗ ದೇವಿಯು ತನ್ನ ದಿವ್ಯವಾದ ರೂಪವನ್ನ ತಾಳ್ತಾಳೆ. ತನ್ನ ಸಣ್ಣ ನಗುವಿನ ಮೂಲಕ, ಒಂದು ಸಣ್ಣ ನಗುವಿನ ಮೂಲಕ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾಳೆ. ಬೆಳಕು ಹುಟ್ಟುತ್ತೆ, ಗಾಳಿ ಹರಡುತ್ತೆ, ಜೀವ ಜಗತ್ತು ಆರಂಭವಾಗುತ್ತೆ. ತಾಯಿಯು ತನ್ನ ಶಕ್ತಿಯ ಮೂಲಕ ಸೂರ್ಯನನ್ನು ನಿಯಂತ್ರಿಸಿ ಜಗತ್ತಿಗೆ ಬೆಳಕನ್ನ ನೀಡ್ತಾಳೆ. ಕು ಎಂದ್ರೆ ಸಣ್ಣ, ಉಷ್ಮ ಎಂದರೆ ಶಕ್ತಿ, ಅಂಡ ಅಂದ್ರೆ ಒಂದು ಮೊಟ್ಟೆಯ ಆಕಾರದ ಅಥವಾ ಬ್ರಹ್ಮಾಂಡ ಅಂದ್ರೆ ಬ್ರಹ್ಮಾಂಡ ಯಾವ ರೀತಿ ಇರುತ್ತೆ, ವೃತ್ತಾಕಾರದಲ್ಲಿ ಒಂದ್ ರೀತಿ ಅಂಡಾಕಾರದಲ್ಲಿ ಇರುತ್ತೆ. ಆದ್ರಿಂದ ಕೂಷ್ಮಾಂಡ ಅಂತ ಹೇಳ್ತೀವಿ. ಕೂಷ್ಮಾಂಡ ಅಂದ್ರೆ ಒಂದು ಸಣ್ಣ ಶಕ್ತಿ. ತಾಯಿಯ ನಗುವೆ ಒಂದು ಶಕ್ತಿ. ಅಂದ್ರೆ ತಾಯಿ ತನ್ನ ನಗುವಿನ ಮೂಲಕ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾಳೆ. ಆದ್ದರಿಂದ ತಾಯಿಗೆ ಕೂಷ್ಮಾಂಡ ದೇವಿ ಅನ್ನೋ ಹೆಸರು ಬರುತ್ತೆ. ದೇವಿಯು ಶಕ್ತಿ, ಜ್ಞಾನ, ಧೈರ್ಯ ಇವುಗಳನ್ನ ಪ್ರತಿನಿಧಿಸ್ತಾಳೆ. ಇದ್ರ ಮೂಲಕ ನಾವೇನ್ ತಿಳ್ಕೊಬೋದಂದ್ರೆ, ನೋಡಿ, ನಮ್ಮ ಲೈಫಲ್ಲೂ ಕೂಡ ಕತ್ತಲೆ ಬಂದೇ ಬರುತ್ತೆ, ಒಂದ್ ರೀತಿ ಶೂನ್ಯ ಆವರಿಸ್ಕೊಳ್ಳುತ್ತೆ. ಆಗ ನಾವು ನಮ್ಮ ನಗುವನ್ನ ಬಿಡಬಾರ್ದು. ನೀವು ನೋಡಿರ್ಬೋದು, ಯಾವಾಗ್ಲೂ ನಗ್ತಾ ಇರೋರ್ನ ಯಾವ ಸಮಸ್ಯೆಯೂ ಕೂಡ ಸೋಲ್ಸೋಕ್ಕಾಗಲ್ಲ. ಯಾಕಂದ್ರೆ ಅವರು ನಗ್ತಾ ನಗ್ತಾನೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕಂಡ್ಕೊಂಡ್ ಬಿಡ್ತಾರೆ. ದೇವಿಯ ಈ ಒಂದು ಕಥೆಯಿಂದ ನಾವು ನಗುವಿನಿಂದ ನಾವು ಎಂತಹ ಸಮಸ್ಯೆಯನ್ನ ಬೇಕಾದ್ರೂ ಎದುರಿಸ್ಬೋದು ಅನ್ನೋದನ್ನ ತಿಳ್ಕೊಬೋದು. ಕೂಷ್ಮಾಂಡ ದೇವಿಯನ್ನ ನಾವು ನವರಾತ್ರಿಯ ನಾಲ್ಕನೇ ದಿನ ಆರಾಧನೆ ಮಾಡ್ತೀವಿ. ನಂತರ ಪಾರ್ವತಿ ದೇವಿಯ ಐದನೇ ಅವತಾರ ಸ್ಕಂದ ಮಾತಾ. ನವರಾತ್ರಿಯ ಐದನೇ ದಿನ ಇದನ್ನ ಪೂಜೆ ಮಾಡ್ತೀವಿ. ತಾಯಿಯ ಉಡುಪಿನ ಬಣ್ಣ ಹಳದಿ. ಹಿಂದೆ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಗಾಢವಾದ ತಪಸ್ಸನ್ನ ಮಾಡಿ ಬ್ರಹ್ಮದೇವರಿಂದ ಒಂದು ವರ ಪಡ್ಕೊಂಡಿರ್ತಾನೆ. ಏನಂದ್ರೆ, ನನಗೆ ಶಿವನ ಮಗನಿಂದ ಮಾತ್ರ ಸಾವು ಬರ್ಬೇಕು ಅಂತ ಹೇಳಿ. ಯಾಕೆ ಈ ವರ ಪಡ್ಕೊಂಡಿರ್ತಾನೆ ಅಂದ್ರೆ, ಆಗ ಶಿವ ಗಾಢವಾದ ತಪಸ್ಸಿನಲ್ಲಿ ಇರ್ತಾನೆ, ಆ ಕಾರಣ ಅವನಿಗೆ ಮಗು ಆಗೋದಿಲ್ಲ, ಅವನಿಂದ ನನಗೆ ಸಾವು ಬರೋದಿಲ್ಲ ಅನ್ನೋದು ಇವನ ನಂಬಿಕೆಯಾಗಿರುತ್ತೆ. ವರ ಪಡೆದ ನಂತರ ತಾರಕಾಸುರ ತನ್ನ ಹಟ್ಟಹಾಸ ಮೆರಲಿಕ್ಕೆ ಶುರು ಮಾಡ್ತಾನೆ, ದೇವತೆಗಳಿಗೆ ತೊಂದರೆ ಕೊಡೋಕ್ ಶುರು ಮಾಡ್ತಾನೆ. ಅದಾದ ನಂತರ ತಾಯಿ ಪಾರ್ವತಿ ದೇವಿಯು ಶೈಲಪುತ್ರಿ ಬ್ರಹ್ಮಚಾರಿಣಿ ರೂಪಗಳ ನಂತರ ಮತ್ತೊಮ್ಮೆ ಕಠಿಣ ತಪಸ್ಸನ್ನ ಮಾಡ್ತಾಳೆ, ಶಿವನನ್ನ ಗೆಲ್ತಾಳೆ.
ಇಬ್ಬರಿಗೂ ವಿವಾಹ ಆಗುತ್ತೆ. ಕಾರ್ತಿಕೇಯ ಅಂದ್ರೆ ಸ್ಕಂದ ಜನಿಸ್ತಾನೆ. ಪಾರ್ವತಿಯು ಸೇರಿದಂತೆ ಎಲ್ಲ ದೇವತೆಗಳು ತಮ್ಮ ಶಕ್ತಿಗಳನ್ನ ಸ್ಕಂದನಿಗೆ ನೀಡ್ತಾರೆ. ಸ್ಕಂದನು ದೇವಸೇನ ಸಮೇತನಾಗಿ ಬಂದು ತಾರಕಾಸುರನನ್ನ ವಧೆ ಮಾಡ್ತಾನೆ. ಹೀಗೆ ಲೋಕ ಕಲ್ಯಾಣಕ್ಕಾಗಿ ಸ್ಕಂದನನ್ನು ಹೆತ್ತುಕೊಟ್ಟಿದ್ದರಿಂದ ತಾಯಿಗೆ ಸ್ಕಂದ ಮಾತೆ ಅಂತ ಹೇಳಿ ಹೆಸರು ಬರುತ್ತೆ. ನೀವು ನೋಡಿರ್ಬೋದು, ದೇವಿಯು ತನ್ನ ಮಗ ಕಾರ್ತಿಕೇಯನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಪೂಜಿಸಲ್ಪಡ್ತಾಳೆ. ಇದರಿಂದ ನಾವು ತಿಳ್ಕೊಬಹುದಾದ ವಿಷಯ ಏನಂದ್ರೆ, ತಾಯಿ ಆದವಳು ಕೇವಲ ಮಗನಿಗೆ ಪ್ರೀತಿ ಮಾತ್ರ ಕೊಡೋದಿಲ್ಲ, ಬದಲಿಗೆ ಧೈರ್ಯವನ್ನ ಕೊಟ್ಟು ಒಬ್ಬ ಯೋಧನನ್ನಾಗಿಸ್ತಾಳೆ, ಒಳ್ಳೆ ಕಾರ್ಯಕ್ಕೆ ಸಜ್ಜುಗೊಳಿಸ್ತಾಳೆ. ಮತ್ತು ನಮ್ಮ ಜೀವನದಲ್ಲಿ ಬರೋ ತಾರಕಾಸುರಂತಹ ಸಮಸ್ಯೆಗಳನ್ನ ಸಂಹಾರ ಮಾಡೋದಿಕ್ಕೆ ಒಂದು ಧೈರ್ಯವಾಗಿ ಶಕ್ತಿಯಾಗಿ ನಿಲ್ತಾಳೆ. ಈ ಮಹತ್ವವನ್ನ ನಾವು ಸ್ಕಂದ ಮಾತೆಯ ಈ ಕಥೆಯಿಂದ ತಿಳ್ಕೋಬಹುದು. ನವರಾತ್ರಿಯ 6ನೇ ದಿನ ಪಾರ್ವತಿ ದೇವಿಯ 6ನೇ ಅವತಾರವಾದಂತಹ ಕಾತ್ಯಾಯನಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ತಾಯಿಯ ಉಡುಪಿನ ಬಣ್ಣ ಕೆಂಪು ಅಥವಾ ಹಸಿರು. ನಾನು ಇವಾಗ ಏನ್ ಹೇಳ್ತಾ ಬಂದಿದ್ದೀನಿ ಇದೆಲ್ಲವೂ ಕೂಡ ಪಾರ್ವತಿ ದೇವಿಯ ಅವತಾರಗಳು. ಇದನ್ನ durgeyanavaavataragalu ಅಂತಾನೂ ಕರಿತೀವಿ. ಅಂದ್ರೆ ಪಾರ್ವತಿ devi, durge ಮತ್ತೆ ಈಗೇನೋ 9 ಅವತಾರಗಳನ್ನ ತಾಳ್ತಾಳಲ್ಲ devi, ಎಲ್ಲಾ ದೇವಿಯು ಒಂದೇ. ಅಂದ್ರೆ ಪಾರ್ವತಿ ದೇವಿಯ ವಿವಿಧ ರೂಪಗಳು ಇವೆಲ್ಲ. ನವರಾತ್ರಿಯ 6ನೇ ದಿನ ನಾವು ಪಾರ್ವತಿ ದೇವಿಯ 6ನೇ ಅವತಾರವಾದಂತಹ ಕಾತ್ಯಾಯನಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಮಹಿಷಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ನೋಡಿ, ಮಹಿಷಾಸುರ ಒಬ್ಬ ರಾಜನು ಕೂಡ ಇದ್ದಾನೆ ಅಂತ ಕೇಳ್ಪಟ್ಟೆ, ಆದ್ರಿಂದ ಅವನ್ ಬೇರೆ. ಇದು ಮಹಿಷಾಸುರ, ಮಹಿಷ ಪ್ಲಸ್ ಅಸುರ, ಅಸುರ ಅಂದ್ರೆ ರಾಕ್ಷಸ, ಮಹಿಷಾಸುರ. ಮಹಿಷಾಸುರ ಇದ್ದವನು ಬೃಹಸ್ಪತಿಯಿಂದ ಒಂದು ವರವನ್ನ ಪಡ್ಕೊಂಡಿರ್ತಾನೆ. ಏನಂದ್ರೆ, ನನಗೆ ಯಾವುದೇ ಪುರುಷನಿಂದ ಸಾವು ಬರಬಾರದು ಅಂತ ಹೇಳಿ ವರ ಪಡ್ಕೊಂಡಿರ್ತಾನೆ. ವರ ಪಡೆದ ನಂತರ ಅವನು ಅತಿ ದೊಡ್ಡ ಶಕ್ತಿಶಾಲಿ ಆಗ್ತಾನೆ. ಎಲ್ಲಾ ದೇವಾನುದೇವತೆಗಳಿಗೆ ತೊಂದರೆ ಕೊಡೋಕ್ ಪ್ರಾರಂಭ ಮಾಡ್ತಾನೆ. ಸ್ವರ್ಗವನ್ನ ವಶ ಮಾಡ್ಕೋತಾನೆ. ಆಗ ದೇವತೆಗಳೆಲ್ಲ ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿ ಹೋಗ್ತಾರೆ, ತಮ್ಮ ದುಃಖವನ್ನ ತೋಡ್ಕೋತಾರೆ. ತ್ರಿಮೂರ್ತಿಗಳೆಲ್ಲ ಸೇರಿ ತಮ್ಮ ಶಕ್ತಿಯನ್ನ ಒಗ್ಗೂಡಿಸಿ ಒಂದು ಮಹಾಶಕ್ತಿಯ ರೂಪವನ್ನ ಸೃಷ್ಟಿ ಮಾಡ್ತಾರೆ. ನಂತರ ಆಕೆಯು ಮಹರ್ಷಿ ಕಾತ್ಯಾಯನರ ಆಶ್ರಮದಲ್ಲಿ ಜನಿಸ್ತಾಳೆ. ಆದ್ದರಿಂದ ಆಕೆಗೆ ಕಾತ್ಯಾಯನಿ ಎಂಬ ಹೆಸರು ಬರುತ್ತೆ. ತಾಯಿಯು ಶಕ್ತಿ, ಜ್ಞಾನ, ಧೈರ್ಯ ಎಲ್ಲವನ್ನ ಹೊಂದಿರ್ತಾಳೆ. ಎಲ್ಲಾ ದೇವತೆಗಳು ತಮ್ಮ ತಮ್ಮ ಶಸ್ತ್ರವನ್ನ ಆಕೆಗೆ ನೀಡ್ತಾರೆ. ಅಂದ್ರೆ ಖಡ್ಗ, ಚಕ್ರ, ಗದೆ, ತ್ರಿಶೂಲ ಹೀಗೆ. ನಂತರ ತಾಯಿಯು ಸಿಂಹವನ್ನ ವಾಹನವನ್ನಾಗಿ ಮಾಡಿಕೊಂಡು ಮಹಿಷಾಸುರ ಎಂಬ ಅಸುರನನ್ನ ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಆಗ್ತಾಳೆ. ಇದು ದೇವಿಯ ವಿಜಯದ ಸಂಕೇತವಾಗಿರುತ್ತೆ. ಆದ್ದರಿಂದ ನಾವು ನವರಾತ್ರಿಯ ಕೊನೆಯ ದಿನ ವಿಜಯದಶಮಿಯನ್ನಾಗಿ ಆಚರಣೆ ಮಾಡ್ತೀವಿ. ಇದು ತಾಯಿ ಕಾತ್ಯಾಯನಿಯ ಕಥಾ ಹಿನ್ನೆಲೆ. ನವರಾತ್ರಿಯ 7ನೇ ದಿನ ತಾಯಿ ಪಾರ್ವತಿ ದೇವಿಯ 7ನೇ ರೂಪವಾದಂತಹ ಕಾಳರಾತ್ರಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಬಹುಶಃ ಹೆಸರು ಕೇಳಿದ ತಕ್ಷಣ ಭಯ ಆಗ್ಬೋದು, ಆದ್ರೆ ದೇವಿಯು ಭಕ್ತರ ಭಯವನ್ನ ಹೋಗಲಾಡಿಸುವ ಶಕ್ತಿ ಮಾತೆ ಆಗಿದ್ದಾಳೆ. ಏನಂದ್ರೆ ಮಹಿಷಾಸುರನಂತಹ ರಾಕ್ಷಸರ ಸಂಹಾರವಾದ ಮೇಲೂ ಕೂಡ ಲೋಕದಲ್ಲಿ ಬೇರೆ ಬೇರೆ ರಾಕ್ಷಸರ ಹಾವಳಿ ಹೆಚ್ಚಾಗಿತ್ತು. ಅಂದ್ರೆ ಶುಂಭ, ನಿಶುಂಭ, ರಕ್ತ ಬೀಜ ಇಂಥವ್ರು ಏನ್ ಮಾಡ್ತಾ ಇದ್ರು, ಲೋಕದಲ್ಲಿ ಭಯವನ್ನ ಹುಟ್ಟಿಸ್ತಾ ಇದ್ರು. ಅದ್ರಲ್ಲೂ ರಕ್ತ ಬೀಜನಿಗೆ ಒಂದು ವಿಶೇಷ ವರ ಇರುತ್ತೆ. ಏನಂದ್ರೆ ಅವನ ರಕ್ತ ಏನಾದ್ರೂ ಭೂಮಿ ಮೇಲೆ ಬಿದ್ರೆ, ಅಂದ್ರೆ ಜಾಸ್ತಿ ಅಲ್ಲ, ಒಂದ್ ಹನಿ ಬಿದ್ರು ಕೂಡ ಆ ಒಂದು ಹನಿಯಿಂದ ಸಾವಿರಾರು ರಕ್ತ ಬೀಜ ಹುಟ್ಕೊಂತಾ ಇದ್ರಂತೆ. ಇದೇ ಭಯದಿಂದ ದೇವತೆಗಳೆಲ್ಲ ತತ್ತರಿಸಿ ಹೋಗಿರ್ತಾರೆ. ಆಗ ದೇವಿಯು ತನ್ನ ಉಗ್ರವಾದ ರೂಪವನ್ನ ತಾಳ್ತಾಳೆ. ಆಕೆಯ ದೇಹವು ಕಪ್ಪು ಬಣ್ಣದಿಂದ ಕಂಗೊಳಿಸಲು ಶುರು ಮಾಡುತ್ತೆ. ಆಕೆಯ ಮೂರು ಕಣ್ಣುಗಳಿಂದ ಜ್ವಾಲೆಗಳು ಹೊರಬರುತ್ತೆ, ಕೂದಲುಗಳು ಗಾಳಿಯಲ್ಲಿ ಹರಡುತ್ತೆ. ಮತ್ತೆ ಆಕೆಯ ನಗೆಗೆ ದೇವಾನು ದೇವತೆಗಳೇ ತತ್ತರಿಸಿ ಹೋಗ್ತಾರೆ. ತಾಯಿಯ ಈ ಒಂದು ಉಗ್ರಮಯವಾದ ರೂಪವೇ ಕಾಳರಾತ್ರಿ. ದೇವಿಯು ಕತ್ತೆ ಅಥವಾ ಗೋಧೆ ಅಂತ ಹೇಳ್ತೀವಿ, ಅದನ್ನ ವಾಹನವನ್ನಾಗಿ ಮಾಡ್ಕೋತಾಳೆ. ಕಾರಣ ಏನಂದ್ರೆ ಆಕೆ ಅಷ್ಟು ಉಗ್ರ ರೂಪದಲ್ಲಿ ಇದ್ರೂ ಕೂಡ ಸರಳತೆಯನ್ನ ಸಾರುವ ಸಲುವಾಗಿ ಕತ್ತೆಯನ್ನ ವಾಹನವನ್ನಾಗಿ ಮಾಡ್ಕೋತಾಳೆ. ನಂತರ ದೇವಿ ಯುದ್ಧರಂಗಕ್ಕೆ ಪ್ರವೇಶ ಮಾಡ್ತಾಳೆ. ಅಲ್ಲಿ ರಕ್ತ ಬೀಜನನ್ನ ಹೆದರಿಸ್ತಾಳೆ. ಅವನ ಒಂದೊಂದು ಹನಿ ರಕ್ತವು ನೆಲಕ್ಕೆ ಬೀಳುವ ಮೊದಲೇ ತಾಯಿಯು ತನ್ನ ನಾಲಿಗೆಯಿಂದ ರಕ್ತವನ್ನ ಕುಡಿದು ಅಂತಿಮವಾಗಿ ಅವನನ್ನ ಸಂಹಾರ ಮಾಡ್ತಾಳೆ. ಜಗತ್ತಿಗೆ ಶಾಂತಿಯನ್ನ ಸಾರ್ತಾಳೆ. ಈ ತಾಯಿಯನ್ನ ನಾವು ನವರಾತ್ರಿಯ 7ನೇ ದಿನ ಪೂಜೆ ಮಾಡ್ತೀವಿ. ನವರಾತ್ರಿಯ 8ನೇ ದಿನ ನಾವು ಮಹಾಗೌರಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ತಾಯಿ ಪಾರ್ವತಿ ದೇವಿಯು ಶಿವನನ್ನ ಪಡೆಯೋದಕ್ಕೋಸ್ಕರ ಕಠಿಣವಾದ ತಪಸ್ಸನ್ನ ಮಾಡಿದ್ದು ಅಂತ ನೀವು ಬ್ರಹ್ಮಚಾರಿಣಿ ಕಥೆಯಲ್ಲೇ ಕೇಳ್ಕೊಂಡ್ರಿ. ಅಂದ್ರೆ ಆ ಒಂದು ತಪಸ್ಸು ಒಂದು ದಿನ ಎರಡು ದಿನ ಅಲ್ಲ, ಸಾವಿರಾರು ವರ್ಷಗಳ ಕಾಲ ನಡೆಯುತ್ತೆ. ತಪಸ್ಸಿನ ಕಠಿಣತೆ ಹೇಗಿರುತ್ತೆ ಅಂದ್ರೆ ದೇವಿಯ ಮೈ ಬಣ್ಣ ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ಬದಲಾಗುತ್ತೆ. ತಪಸ್ಸು ಸುದೀರ್ಘವಾಗಿ ನಡೆದರ ಫಲವಾಗಿ ಆಕೆಯ ಮೈ ಮೇಲೆ ಬಳ್ಳಿಗಳು ಹಬ್ಕೊಂಡಿರುತ್ತೆ. ಸೂರ್ಯನ ಅತಿಯಾದ ಶಾಖದಿಂದ ಆಕೆಯ ಚರ್ಮ ಬೆಂದು ಹೋದಂತಾಗಿರುತ್ತೆ. ಸಂಪೂರ್ಣವಾಗಿ ಆಕೆಯ ಮೈಗೆ ಧೂಳು ಮೆತ್ಕೊಂಡಿರುತ್ತೆ. ಇಷ್ಟಾದ್ರೂ ಕೂಡ ದೇವಿ ತನ್ನ ತಪಸ್ಸನ್ನ ಬಿಡದೆ ಅದನ್ನ ಮುಂದುವರಿಸ್ತಾಳೆ. ಶಿವನಿಗೋಸ್ಕರ ಅಚಲವಾದ ನಂಬಿಕೆ ಮತ್ತು ಶ್ರದ್ಧೆಯಿಂದ ಅವಳು ತಪಸ್ಸು ಮಾಡ್ತಾಳೆ. ಶಿವನು ತಾಯಿಯ ಈ ಒಂದು ತಪಸ್ಸಿಗೆ ಮೆಚ್ಚಿ ಸಂತುಷ್ಟನಾಗ್ತಾನೆ, ಖುಷಿ ಆಗ್ತಾನೆ ಮತ್ತು ಅವಳಿಗೆ ಒಲಿತಾನೆ. ಮತ್ತೆ ಆಕೆಯು ತನ್ನ ಬಿಳುಪಿನ ಮೈಬಣ್ಣವನ್ನ ಪಡೆಯೋದಕ್ಕೋಸ್ಕರ ಗಂಗೆಯ ಪವಿತ್ರವಾದ ಜಲವನ್ನ ಆಕೆಯ ಮೇಲೆ ಹರಿಸ್ತಾನೆ. ತಕ್ಷಣವೇ ತಾಯಿ ಪಾರ್ವತಿ ದೇವಿಯ ದೇಹವು ಹಿಮದಂತೆ ಬಿಳಿ ಬಣ್ಣದಿಂದ ಪ್ರಕಾಶಿಸುತ್ತೆ. ತಾಯಿಯ ಈ ದಿವ್ಯಮಯವಾದ ಸುಂದರವಾದ ರೂಪವೇ ಮಹಾಗೌರಿ ರೂಪ. ನಾವೊಂದು ಗಮನಿಸಬಹುದಿಲ್ಲಿ, ಶಿವ ತಾಯಿಯ ಭಕ್ತಿಗೆ ಒಲಿದ್ನೇ ಹೊರತು ಆಕೆಯ ದೇಹ ಸೌಂದರ್ಯಕ್ಕಲ್ಲ. ಅಂದ್ರೆ ದೇವರು ನಾವು ತೋರೋ ಆಡಂಬರದ ಭಕ್ತಿಗೆ ಒಲಿಯೋದಿಲ್ಲ, ಬದಲಾಗಿ ನಾವು ಅಂತರಂಗದಲ್ಲಿ ಎಷ್ಟು ಶುದ್ಧವಾಗಿದ್ದೀವಿ, ಎಷ್ಟು ಭಕ್ತಿಯಿಂದ ಅವನನ್ನ ಬೇಡ್ಕೊಂತೀವಿ ಅನ್ನೋದ್ರಲ್ಲಿ ಒಲಿತಾನೆ. ನವರಾತ್ರಿಯ 9ನೇ ದಿನ ತಾಯಿ ಪಾರ್ವತಿ ದೇವಿಯ 9ನೇ ಅವತಾರವಾದಂತಹ ಸಿದ್ಧಿದಾತ್ರಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಇದು ಪಾರ್ವತಿ ದೇವಿಯ ಕೊನೆ ಅವತಾರವೂ ಹೌದು. ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಶೂನ್ಯ ತುಂಬಿತ್ತು, ಚಲನೆ ಇಲ್ಲದ ಸ್ಥಿತಿ ಇತ್ತು ಮತ್ತು ದೇವಾನುದೇವತೆಗಳಿಗೆ ಯಾವುದೇ ರೀತಿಯ ಅಲೌಕಿಕ ಶಕ್ತಿ ಇರಲಿಲ್ಲ. ಅಲೌಕಿಕ ಅಂದ್ರೆ ಒಂದ್ ರೀತಿ ಸಾಮಾನ್ಯ ಜನಕ್ಕೆ ನಿಲುಕದ ಶಕ್ತಿ. ಉದಾಹರಣೆ, ದೇವರು ಪ್ರತ್ಯಕ್ಷ ಆಗೋದು, ಮಾಯ ಆಗೋದು, ಮತ್ತೆ ದೇವರು ಗಾಳಿಯಲ್ಲಿ ಸಂಚಾರ ಮಾಡೋದು, ಮತ್ತೆ ಆಂಜನೇಯ ಪರ್ವತವನ್ನ ಹೊತ್ತೊಯ್ಯೋದು. ಅಂದ್ರೆ ಒಟ್ಟು ದೇವಾನುದೇವತೆಗಳಿಗೆ ಇರುವಂತದ್ದು ಪವಾಡ ಶಕ್ತಿ. ಅಂದ್ರೆ ನಮ್ಮ ಗೋಚರಕ್ಕೆ ಬಾರದೇ ಇರುವಂತಹ ಶಕ್ತಿಯನ್ನ ನಾವು ಅಲೌಕಿಕ ಶಕ್ತಿ ಅಂತ ಹೇಳ್ತೀವಿ. ಇದ್ಯಾವುದು ಕೂಡ ದೇವರಿಗೆ ಇರೋದಿಲ್ಲ. ಆಗ ಆದಿಶಕ್ತಿ ಪ್ರತ್ಯಕ್ಷಳಾಗ್ತಾಳೆ. ಸೃಷ್ಟಿ ಕಾರ್ಯಕ್ಕೆ ಬೇಕಾದಂತಹ ಶಕ್ತಿ, ಜ್ಞಾನ, ಸಾಮರ್ಥ್ಯ ಇವುಗಳನ್ನ ನೀಡ್ತಾಳೆ. ತಾಯಿಯ ಈ ಒಂದು ರೂಪವೇ ಸಿದ್ಧಿದಾತ್ರಿ ರೂಪ ಅಂತ ಹೇಳ್ತೀವಿ. ಸಿದ್ಧಿ ಅಂದ್ರೆ ಅಲೌಕಿಕ ಅಥವಾ ಅತಿಮಾನುಷ ಶಕ್ತಿ ಅಂತ ಹೇಳ್ತೀವಿ.
ಧಾತ್ರಿ ಅಂದ್ರೆ ನೀಡುವವಳು. ಅಂದ್ರೆ ಪಾರ್ವತಿ ದೇವಿಯು ಈ ರೂಪದಲ್ಲಿ ಎಲ್ಲಾ ದೇವಾನು ದೇವತೆಗಳಿಗೆ ಬೇಕಾದಂತಹ ಶಕ್ತಿ, ಸಾಮರ್ಥ್ಯ, ಸಿದ್ಧಿ ಇವುಗಳನ್ನ ನೀಡಿ ಸಿದ್ಧಿದಾತ್ರಿ ಎನಿಸಿಕೊಳ್ತಾಳೆ. ಸಾಕ್ಷಾತ್ ಬ್ರಹ್ಮನು ತನ್ನ ಸೃಷ್ಟಿ ಕಾರ್ಯ ಮಾಡೋದಕ್ಕೋಸ್ಕರ ದೇವಿಯಿಂದ ಶಕ್ತಿಯನ್ನ ಪಡ್ಕೊಂತಾನೆ. ವಿಷ್ಣುವು ಸೃಷ್ಟಿಯನ್ನ ಉಳಿಸೋದಕ್ಕೋಸ್ಕರ ದೇವಿಯಿಂದ ಶಕ್ತಿಯನ್ನ ಪಡ್ಕೊಂತಾನೆ. ಅದೇ ರೀತಿ ಶಿವನು ತಾಯಿಯಿಂದ ಅರ್ಧ ಶಕ್ತಿಯನ್ನ ಪಡೆದು ಅರ್ಧ ನಾರೀಶ್ವರನಾಗ್ತಾನೆ. ಹೀಗೆ ತಾಯಿಯು ದೇವತೆಗಳ ಶಕ್ತಿಯ ಮೂಲವಾಗ್ತಾಳೆ. ಆದ್ದರಿಂದ ನವರಾತ್ರಿಯ ಕೊನೆಯ ದಿನ ತಾಯಿಯನ್ನು ಸಿದ್ಧಿದಾತ್ರಿ ರೂಪದಲ್ಲಿ ಆರಾಧನೆ ಮಾಡ್ತೀವಿ. ಸಿದ್ಧಿದಾತ್ರಿಯನ್ನ ಪೂಜಿಸೋದ್ರ ಮೂಲಕ ನಾವು ತಾಯಿಯ ಅನುಗ್ರಹವನ್ನ ಪಡ್ಕೋಬಹುದು. ಜೊತೆಗೆ ನಮ್ಮೊಳಗಡೆ ಇರೋ ಶಕ್ತಿಯನ್ನ ಗುರುತಿಸಿ ನಾವು ಪರಿಶ್ರಮದಿಂದ ನಮ್ಮ ಗುರಿಯನ್ನ ಸಾಧಿಸಬಹುದಾಗಿದೆ. ಇಲ್ಲಿ ತಾಯಿಯ ಉಡುಪಿನ ಬಣ್ಣ ತಿಳಿ ಹಸಿರು ಅಥವಾ ನೀಲಿ ಅಥವಾ ಕೆಲವೊಂದ್ ಕಡೆ ಕೆಂಪು ಬಣ್ಣವನ್ನ ಧರಿಸುವುದುಂಟು. ಇದಿಷ್ಟು navaratri 9 ದಿನವೂ ನಾವು ಪೂಜಿಸಲ್ಪಡುವ ದೇವಿಯ ಒಂದು ಕಥಾ ಹಿನ್ನೆಲೆ ಆಗಿದೆ. ನಾನು ಕೆಲವೊಂದ್ ಕಡೆ ಓದಿ ಕೆಲವೊಂದ್ ಕಡೆ ಕೇಳಿ ತಿಳ್ಕೊಂಡಿರುವಂತದನ್ನ ನಿಮ್ ಮುಂದೆ ಹೇಳೋ ಪ್ರಯತ್ನ ಮಾಡಿದೀನಿ. ಇಲ್ಲಾಂದ್ರೆ ಏನಾದ್ರೂ ತಪ್ಪಿದ್ರೆ ತಿಳಿಸಿ ಹೇಳಿ, ಇದು ಇದಲ್ಲ ಇದು ಅಂತ. ತಾಯಿಯ ಎಲ್ಲಾ ಅವತಾರಗಳ ಬಗ್ಗೆ ಕೇಳಿಸ್ಕೊಂಡಿರೋ ನಿಮ್ಗೆ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.